ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ನಾನೊಂದು ಅದ್ಭುತ ರುಚಿ ಕೊಡುವಂತಹ ಒಂದು ಸೊಪ್ಪು, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಇದು ಸೊಪ್ಪು ತಿನ್ನೋದ್ರಿಂದ. ಇದು ತುಂಬ ತಂಪು, ಬಾಯಲ್ಲೆಲ್ಲ ಹುಣ್ಣಾಗುತ್ತಲ್ವ, ಆವಾಗ ಇದನ್ನು ಜಾಸ್ತಿ ಸಾಂಬಾರು ಮಾಡ್ಕೊಂಡು ತಿಂತಾರೆ. ಮತ್ತು ಇನ್ನೊಂದು ಬರುತ್ತೆ ಇದರಲ್ಲಿ 3 ವೆರೈಟಿ ಬರುತ್ತೆ ಇದರಲ್ಲಿ ಈ ಸೊಪ್ಪಲ್ಲಿ. ಒಂದು ಇದು ಗಿಡ ಬಸಳೆ ಅಂತ ಹೇಳ್ತೀವಿ, ಇನ್ನೊಂದು ಬಳ್ಳಿ ಬರುತ್ತಲ್ಲ ದೊಡ್ಡ ದೊಡ್ಡ ಎಲೆದು, ಅದು ಬಾಯಿ ಬಸಳೆ ಅಂತೀವಿ. ಇನ್ನೊಂದು ಬರುತ್ತೆ ಕಾಡು ಬಸಳೆ ಅಂದ್ಬಿಟ್ಟು. ಆ ಕಾಡು ಬಸಳೆನ ಸಾಂಬಾರು ಮಾಡೋದು ಕಡಿಮೆ, ಹಾಗೆ ತಿಂತಾರೆ ಅದನ್ನು. ಕಿಡ್ನಿಗೆಲ್ಲ ತುಂಬ ಒಳ್ಳೆಯದಂತೆ ಇದು. ಬಾಡಿ ತುಂಬ ಹೀಟ್ ಆಗದೆ ಇರೋ ಥರ ತಡೆಯುತ್ತೆ ಇದು. ತುಂಬಾ ತಂಪಿದೆ ಆರೋಗ್ಯಕ್ಕೆ, ಅಷ್ಟೇ ಹೆಲ್ತಿಯಾಗಿರುತ್ತೆ, ಟೇಸ್ಟಿ ಕೂಡ ತುಂಬ ಅಂದರೆ ತುಂಬ ಇದು. ಸಾಂಬಾರು ಮಾಡಿದ್ರೆ ಸಕ್ಕತ್ತೆ. ಮತ್ತು ಲೋಳೆ ಲೋಳೆ ಕೂಡ ಇರಲ್ಲ ಇದರಲ್ಲಿ. ಇನ್ನೊಂದು ಬರುತ್ತಲ್ಲ ಬಳ್ಳಿ ಬಸಳೆ, ಬಾಯಿ ಬಸಳೆ ಅಂತೀವಲ್ಲ, ಅದಾದರೆ ಸ್ವಲ್ಪ ಲೋಳೆ ಲೋಳೆ ಇರುತ್ತೆ, ತಿನ್ನೋಕ್ಕೆ ಬೇಜಾರು ಅನಿಸುತ್ತೆ ಸಾಂಬಾರು. ಇದು ಮಾತ್ರ ಸ್ವಲ್ಪನೂ ಲೋಳೆ ಬರಲ್ಲ, ತುಂಬ ಚೆನ್ನಾಗಿರುತ್ತೆ, ಅದ್ಭುತ ರುಚಿ ಅಂತಲೇ ಹೇಳಿ ನೋಡಿ. ಈ ಥರ ಇದು ಗಿಡ ಬಸಳೆ, ಆ್ಯಕ್ಚುಲಿ ಗಿಡದ ಥರ ಹರಡ್ಕೊಳ್ಳುತ್ತೆ ನೋಡಿ. ಈ ಥರ ಸೋಸೋಕ್ಕೂ ಈಸಿ ಇದು. ಇದು ಹೂವು ಥರ ಬರುತ್ತೆ ಅಷ್ಟೇ, ಸ್ವಲ್ಪ ಜಾಸ್ತಿ ದಿವಸ ಬಿಟ್ಟರೆ. ಈ ಹೂವನ್ನ ಕಿತ್ಬಿಟ್ಟು ಎಲೆಯಲ್ಲಿ ಏನಾದರೂ ಹುಳ ಏನಾದರೂ ಇರುತ್ತಾ ಅಂತ ನೋಡ್ಕೋಬೇಕು. ಮತ್ತು ನೆಲದಲ್ಲೇ ಇರುತ್ತೆ, ಹಾಗೆ ಹರಡ್ಕೊಂಡ್ಬಿಡುತ್ತೆ ಬುಡ ಎಲ್ಲ, ಸ್ವಲ್ಪ ಮಣ್ಣಾಗಿರುತ್ತೆ ಅಷ್ಟೇ. ಅದು ತಗೊಂಡ್ರೆ ಚೆನ್ನಾಗಾಗುತ್ತೆ. ಇದು ಸೋಸೋಕ್ಕೆ ಈಸಿ ಮತ್ತು ಸಡನ್ ಆಗುವಂತಹ ಒಂದು ರೆಸಿಪಿ. ಬೇಗ ಅಂದರೆ ಬೇಗನೆ ಮಾಡ್ಬೋದು, ಅಷ್ಟೇ ರುಚಿ ಕೂಡ, ಹಾಗೆಯೇ ಹೆಲ್ದಿ ಕೂಡ ಇದು. ಇದಕ್ಕೆ ಆ್ಯಕ್ಚುಲಿ ನಾವು ಗಿಡ ಬಸಳೆ ಅಂತ ಕರಿತೀವಿ. ಇದರಿಂದ ಇವತ್ತು ನಾನು ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ, ಮತ್ತು ಹೇಗೆ ಮಾಡೋದು ಅಂದ್ಬಿಟ್ಟು. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ನೋಡಿ ಇಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ ಒಂದು ಹೋಳು, ಖಾರದ ಪುಡಿ 1 ಚಮಚ, 2 ಚಮಚ ಸಾಂಬಾರು ಪುಡಿ, ಇದು ಮಿಕ್ಸ್ ಸಾಂಬಾರು ಪೌಡ್ರ್ ಇದು ಅರ್ಧ ಕಪ್ ನೋಡಿ ಈ ಬೌಲಲ್ಲಿ ಅರ್ಧ ತೊಗೊಂಡಿದ್ದೀನಿ, ಒಂದು 3 ಚಮಚ ಆಗ್ಬೋದು ತೊಗರಿಬೇಳೆ. ಮತ್ತು ಕರಿಬೇವು ಒಗ್ಗರಣೆಗೆ, ಹಸಿಮೆಣಸು ನೋಡಿ ನಮ್ಮದೇ ಗಿಡದ್ದಿದು, ಫ್ರೆಶ್ಶಾಗಿ ಈ ಗಿಡದಿಂದ ಕಿತ್ಕೊಂಡ್ಬಂದಿದ್ದೀನಿ, ಒಂದು 6 ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು 2 ಗೆಡ್ಡೆ, ಹುಣಸೆ ಹಣ್ಣು ನೋಡಿ ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ, ಆಪ್ಷನಲ್ಲು ಹುಣಸೆಹಣ್ಣು ಬೇಕಾದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈರುಳ್ಳಿ 2 ತೊಗೊಂಡಿದ್ದೀನಿ ನೋಡಿ, ಒಂದು ರುಬ್ಕೊಳ್ಳೋಕ್ಕೆ, ಇನ್ನೊಂದರಲ್ಲಿ ಅರ್ಧ ಅರ್ಧ ಒಗ್ಗರಣೆಗೆ ಮತ್ತು ಬೇಳೆ ಜೊತೆ ಬೇಯಿಸೋಕ್ಕೆ 3 ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಇಷ್ಟೇ ಸಾಕಾಗುತ್ತೆ ಅನಿಸಿದ್ರೆ ಬೇಕಾದರೆ ಹುಣಸೆಹಣ್ಣು ಸ್ಕಿಪ್ ಮಾಡ್ಬೋದು ನೀವು. ನೋಡಿ ತೊಳೆದ್ಬಿಟ್ಟು ಕುಕ್ಕರಲ್ಲಿ ನೀರಿಟ್ಟಿನಿ ಸ್ಟವ್ ಮೇಲೆ, ಬೇಳೆನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಬೆಳ್ಳುಳ್ಳಿ ಕೂಡ ತೊಳೆದು ಹಾಕ್ತಾಯಿದ್ದೀನಿ. ಈರುಳ್ಳಿ ಅರ್ಧ ಮಾತ್ರ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನಿಲ್ಲಿ ಬೇಳೆ ಜೊತೆ. ಬೇಳೆಗೆ ಈರುಳ್ಳಿ ಹಾಕೋದ್ರಿಂದ ಬೇಗ ಬೇಯುತ್ತೆ, ಹಾಗಾಗಿ ಹಸಿಮೆಣಸು 6 ಹಾಕ್ಕೊತ ಇದ್ದೀನಿ. ನೀವು ಖಾರಕ್ಕೆ ಎಷ್ಟು ಬೇಕು, ಇದು ಹಸಿಮೆಣಸು ಹಾಕಲೇಬೇಕು, ಯಾಕಂದರೆ ತುಂಬಾ ರುಚಿ ಕೊಡುತ್ತೆ ಸಾಂಬಾರು. ಹಾಗಾಗಿ ಟೊಮೆಟೊ ನೋಡಿ 3 ಹೆಚ್ಚಿಬಿಟ್ಟು ಬೇಳೆ ಜೊತೆಗೆ ಹಾಕ್ತಾಯಿದ್ದೀನಿ ನಾನು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು, ಮುದ್ದೆಗೆ, ಚಪಾತಿಗೆ, ಅನ್ನಕ್ಕೆ ಮತ್ತು ರೊಟ್ಟಿ ಕೂಡ ಬರುತ್ತೆ ಗಟ್ಟಿ ಮಾಡಿಕೊಂಡ್ರೆ ಸ್ವಲ್ಪ. ನೋಡಿ ಈಗ ಸೊಪ್ಪು ಹೆಚ್ಕೊಳ್ಳೋಣ. ಈಗ ಬೇಯಕ್ಕೆ ಇಟ್ಟಿದ್ದೀನಿ ನೋಡಿ ಬೇಳೆ ಜೊತೆ, ಸೊಪ್ಪು ಅಷ್ಟರೊಳಗಡೆ ಹೆಚ್ಕೊಳ್ಳೋಣ. ನೋಡಿ ಹೆಚ್ಚಿದ್ದು ಕೂಡ ಆಯಿತು. ಈಗ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ ಅದೇ ಬೇಳೆ ಜೊತೆಗೆ ಬೇಯಿಸ್ಕೊಳ್ಳೋದಕ್ಕೆ.
ಈಗ ಸ್ವಲ್ಪ ಕುದಿ ಬಂದ ನಂತರ ಸೊಪ್ಪು ಹಾಕಿದ್ದೀನಲ್ವ, ಹಾಗಾಗಿ ಸ್ವಲ್ಪ ಕುದಿ ಬರಬೇಕು. ಹಾಗೆ ಸಡನ್ ಅಂತ ಮುಚ್ಚಬಾರ್ದು, ಸೊಪ್ಪು ಕಪ್ಪಾಗ್ಬಿಡುತ್ತೆ. ನೋಡಿ ಈಗ ಕುದಿ ಬಂದ ನಂತರ ನೀರೆಲ್ಲ ಕುದಿಗೆ ಬಂದ ನಂತರ ವಿಷಲ್ ಹಾಕ್ಬಿಟ್ಟು 2 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ ನೋಡಿ ನಾನು. ಈಗ ಕೂಗಿದ್ದಾಯಿತು, ಆರಿದ್ದು ಕೂಡ ಆಯಿತು. ಓಪನ್ ಮಾಡ್ತಾಯಿದ್ದೀನಿ ನೋಡಿ ಕ್ಯಾಪು. ನೀವು ಬೇಕಾದರೆ ಇನ್ನೂ ಒಂದು ವಿಷಲ್ ಕೂಗಿಸ್ಕೊಳ್ಳಿ, ಬೇಳೆ ಚೆನ್ನಾಗಿ ಬೇಯಬೇಕು ಅನಿಸಿದ್ರೆ. ಇದು ಕರೆಕ್ಟ್ ಬೆಂದಿದೆ 2 ವಿಷಲ್ಗೆ. ಈಗ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಸೊಪ್ಪು ಬೇಗ ಬೇಯುತ್ತೆ, ಬೇಳೆ ಎಲ್ಲ ಬೇಯಬೇಕಲ್ಲ, ಹಾಗಾಗಿ 3 ವಿಷಲ್ ಬೇಕಾದರೆ ಕೂಗಿಸ್ಕೋಬೋದು ನೀವು. ನಾನು 2 ಅಷ್ಟೇ ಕೂಗಿಸ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ಒಗ್ಗರಣೆಗೆ ಇಡ್ತಾಯಿದ್ದೀನಿ ನೋಡಿ. 1.5 ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ. ಸಾಸಿವೆ ಒಗ್ಗರಣೆಗೆ. ನೋಡಿ ಕರಿಬೇವು ಕೂಡ ಈಗಷ್ಟೇ ಕಿತ್ಕೊಂಡ್ಬಂದಿದ್ದೀನಿ ಗಿಡದಿಂದ, ಫ್ರೆಶ್ ಇದೆ ನೋಡಿ, ಒಳ್ಳೆ ಫ್ಲೇವರ್ ಕೊಡುತ್ತೆ ಫ್ರೆಶ್ ಇದ್ದರೆ. ಈರುಳ್ಳಿ ನೋಡಿ, ಅರ್ಧ ಈರುಳ್ಳಿ ಅಷ್ಟೇ ಹಾಕ್ಕೊಳ್ತೀನಿ. ಒಂದು ರುಬ್ಬಕ್ಕೆ ಹಾಕಿದ್ದೀನಿ, ಅರ್ಧ ಈರುಳ್ಳಿನ ಬೇಯಿಸೋಕೆ ಹಾಕಿದ್ದೆ ಬೇಳೆ ಜೊತೆ, ಇನ್ನು ಅರ್ಧ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಈಗ ಒಗ್ಗರಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರೋ ಅಷ್ಟೇ. ನೋಡಿ ಈಗ ಮ್ಯಾಶ್ ಮಾಡ್ಕೊಂಡಿದ್ನಲ್ಲ ಬೇಳೆ ಸೊಪ್ಪು ಎಲ್ಲ ರುಬ್ಬಿದ್ದು ಬೇಯಿಸಿದ್ದು, ಅದನ್ನು ಈಗ ಒಗ್ಗರಣೆಯಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸಾಂಬಾರು ಊಟ ಮಾಡ್ತಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಮುದ್ದೆಗಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಗಟ್ಟಿಗಿದ್ರೆ ಚಪಾತಿ ರೊಟ್ಟಿಗೆಲ್ಲ ತಿನ್ಬೋದು, ಮತ್ತು ಅನ್ನಕ್ಕೂ ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದ್ರದ್ದು ಸಾಂಬಾರು. ಮತ್ತು ತುಂಬಾ ತಂಪು ಇದು, ಕಣ್ಣಿಗೂ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆಯೇ ಬಸಳೆ ಸೊಪ್ಪು ಯಾವುದಾಗಲಿ ಕಿಡ್ನಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನೋಡಿ ಈಗ ರುಬ್ಬಿರುವಂಥ ಖಾರ, ಈ ಖಾರ ರುಬ್ಕೊಂಡಿದ್ನಲ್ಲ, ತೆಂಗಿನಕಾಯಿ, ಹುಣಸೆಹಣ್ಣು, ಸಾಂಬಾರು ಪುಡಿ, ಖಾರದ ಪುಡಿ ಅಷ್ಟೇ ಹಾಕಿರೋದು ಇದಕ್ಕೆ, ಒಂದು ಈರುಳ್ಳಿ ಅದಷ್ಟು ರುಬ್ಕೊಂಡಿದ್ದೀನಿ. ರುಬ್ಬಿರುವಂಥದ್ದು ಮಸಾಲೆನ ಈಗ ಇದರಲ್ಲಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಸ್ವಲ್ಪ ತಿಕ್ಕಾಗೆ ಮಾಡ್ತಾಯಿದ್ದೀನಿ, ಮುದ್ದೆಗಾದರೂ ರೈಸ್ಗಾದರೂ ಅಷ್ಟೇ. ಚಪಾತಿಗೆ ರೊಟ್ಟಿಗೆ ಆದರೆ ಸ್ವಲ್ಪ ಗಟ್ಟಿಗೆ ಇರಬೇಕು. ಆ್ಯಕ್ಚುಲಿ ನಾನಿವತ್ತು ಮುದ್ದೆ ಮತ್ತು ಅನ್ನಕ್ಕೆ ಅಂತಲೇ ಮಾಡ್ತಿರೋದು, ಹಾಗಾಗಿ ಒಂದು ಟೈಮಿಗೆ ರೈಸ್ ಮಾಡ್ತೀನಿ ಮಧ್ಯಾಹ್ನಕ್ಕೆ, ಸಂಜೆಗೆ ಮುದ್ದೆ ಮಾಡ್ತೀನಿ. ಹಾಗಾಗಿ ನೋಡಿ ಯಾವ ಹದಕ್ಕೆ ಮಾಡ್ಕೊಳ್ತೀನಿ ಅಂದ್ಬಿಟ್ಟು ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ ನೀರು, ತುಂಬ ತೆಳುವಾಗೇನು ಬೇಡ. ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೂ ತಿಕ್ಕಾಗೇ ಇದೆ ಅದು, ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು ಬೇಕಾದರೆ. ಇದು ಕುದಿಸಿದ ನಂತರ ಇನ್ನೂ ಮತ್ತೆ ತಿಕ್ನೆಸ್ ಬರುತ್ತೆ ನೋಡಿ. ಸ್ವಲ್ಪ ನೀರು ಹಾಕಿದ್ದೀನಿ ನಾನು, ಆದರೂ ತಿಕ್ನೆಸ್ ಇದ್ದೇ ಇದೆ. ಇಷ್ಟಿದ್ದರೆ ಸಾಕು, ಮುದ್ದೆಗೆಲ್ಲ ಚೆನ್ನಾಗಾಗುತ್ತೆ. ಇದು ಕುದಿಸಿದ ನಂತರ ಇನ್ನೂ ಗಟ್ಟಿ ಬರುತ್ತೆ ಸಾಂಬಾರು. ಇದಕ್ಕೀಗ ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಒಂದು 4ರಿಂದ 5 ನಿಮಿಷ ಕುದಿಸ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೊಳ್ಳಿ.
ನೋಡಿ, ಚೆನ್ನಾಗಿ ಕುದೀತಿದೆ, ರೆಡಿ ಆಯಿತು ಆಲ್ಮೋಸ್ಟ್ ಸಾಂಬಾರು. ಲೋ ಫ್ಲೇಮಲ್ಲಿ ಇಟ್ಟರೆ ತುಂಬಾ ಲೇಟ್ ಆಗುತ್ತೆ, ಹಾಗಾಗಿ ಮೀಡಿಯಮಲ್ಲಿ ಇಟ್ಬಿಟ್ಟು ಕುದಿಸ್ತಾ ಇದ್ದೀನಿ. ನೋಡಿ, ನಾನು ಚೆನ್ನಾಗಿ ಕುದೀತಾ ಇದೆ. ಒಂದು 3ರಿಂದ 4 ನಿಮಿಷ ತನಕ ಕುದಿಸಿದ್ದೀನಿ ನಾನು. ಒಳ್ಳೆ ಸ್ಮೆಲ್ ಬರ್ತಾಯಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಅವಶ್ಯಕತೆಯೇ ಇಲ್ಲ, ಈ ಸೊಪ್ಪುದು ಫ್ಲೇವರ್ ಹೋಗುತ್ತೆ. ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡಿಲ್ಲ. ಇದು ಆ್ಯಕ್ಚುಲಿ ಗಿಡ ಬಸಳೆ ಸೊಪ್ಪಿಂದು ಫ್ಲೇವರ್ ಹೋಗುತ್ತೆ ಅಂತ ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ನೀವು ಬೇಕಾದರೆ ಹಾಕೋಬೋದು. ಅದನ್ನು ಹಾಕಿದ್ರೆ ಕೊತ್ತಂಬರಿ ಇನ್ನೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಾಗುತ್ತೆ ಟೇಸ್ಟು. ಕೊತ್ತಂಬರಿ ಸೊಪ್ಪು ಬೇಕು ಅಂತ ಇಷ್ಟಪಡೋ ಅಂಥವ್ರು ಹಾಕ್ಕೊಳ್ಳಿ ಬೇಕಾದರೆ. ನೋಡಿ, ರೆಡಿ ಆಯಿತು ಸಾಂಬಾರು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ನಿಜವಾಗ್ಲೂ. ಇದಕ್ಕೆ ಬಿಸಿ ಬಿಸಿ ಒಂದಲ್ಲ ಮುದ್ದೆ, ಎರಡು ಮುದ್ದೆ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ, ರೊಟ್ಟಿ ಚಪಾತಿಗೂ ಕೂಡ ಬರುತ್ತೆ. ಇದು ಸ್ವಲ್ಪ ತಿಕ್ಕೆ ಇದೆ. ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you, thanks for watching.